ಹಾವೇರಿ-ಗದಗ ಲೋಕಸಭಾ ಮತಕ್ಷೇತ್ರದಲ್ಲಿ ಇವತ್ತು ನಾವಿದ್ದೇವೆ ಗದಗದಲ್ಲಿ. ಜನಾಭಿಪ್ರಾಯ ಕೇಳೋಣ ನಮ್ಮ ಓಕೆ ಟಿವಿ ಕನ್ನಡದ ಮೂಲಕ. ಬರ್ರಿ, ನಮಗ್ ನಮಗೆ ಕುತೂಹಲ ಇದೆ ಯಾರ ಮತ ಯಾರ ಪರವಾಗಿದೆ ಎಂದು. ನಿಮಗಿದೆಯಾ? ಬನ್ನಿ ಕೇಳೋಣ. ಇಲ್ಲಿ ನಮ್ಮ ನಡುವೆ ಎಷ್ಟೋ ಜನ ಆಟೋ ಚಾಲಕರು ಇದ್ದಾರೆ. ಮತದ ಬಗ್ಗೆ ಅವರ ಅಭಿಪ್ರಾಯ ಏನಂತ ಕೇಳೋಣ ಬನ್ನಿ. ಲೋಕಸಭಾ ಎಲೆಕ್ಷನ್ ಬರ್ತಿದೆ ಅಲ್ರಿ, ನಿಮ್ಮ ಮತ ಯಾರು, ನಿಮ್ಮ ಒಲವು ಯಾರ ಕಡೆ ಐತಿ? ಕಾಂಗ್ರೆಸ್ ಕೊಟ್ಟ ಗ್ಯಾರಂಟಿ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕಾಂಗ್ರೆಸ್ ಕೊಟ್ಟ ಎಲ್ಲ ಅಭಿಪ್ರಾಯವನ್ನು ಸರಿಯಾಗಿ ನಿರ್ವಹಿಸಿದ್ದಾರೆ. ಆದ ಕಾರಣದಿಂದ ನಮ್ಮದು ಕಾಂಗ್ರೆಸ್ಗೆ ಓಟ್ ಅಂತ ಹೇಳ್ತಾ ಇದ್ದೀವಿ.
ಕಾಂಗ್ರೆಸ್ ಈಗ ಲೋಕಸಭಾ ಎಲೆಕ್ಷನ್ ಐತಲ್ರಿ, ನಿಮ್ಮ ಒಲವು ಯಾರ ಕಡೆ ಐತಿ? ನೀವು ಯಾರ ಪಕ್ಷದ ಮೇಲೆ ಒಲವು ಜಾಸ್ತಿ ತೋರಿಸ್ತೀರಿ?
B J P B J P
ಹಾಂ, ಯಾಕೆ ಬಿಜೆಪಿ?
ಹೌದು, ಅವರು ಮೋದಿಯವರು ಒಳ್ಳೆ ಕೆಲಸ ಮಾಡ್ಯಾರ, ಅದಕ್ಕೆ ಬಿ ಜೆ ಪಿಗೆ ನಾವು.
ಮತ್ತೆ ಕಾಂಗ್ರೆಸ್ ಅವರು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಅವ್ರ ಗ್ಯಾರಂಟಿ ಯೋಜನೆ ಬಗ್ಗೆ?
ನಮಗೆ ಉಪಯೋಗ ಇಲ್ಲ ರೀ, ಗ್ಯಾರಂಟಿ ಉಪಯೋಗ ಆಗೇ ಇಲ್ಲ ನಮ್ಗೆ, ನಾವು ಮಾಡ್ಕೊಂಡೇ ಇಲ್ಲ ಅವ್ನ ಉಪಯೋಗ.
Thank you ರೀ. ಲೋಕಸಭಾ ಎಲೆಕ್ಷನ್ ಐತಲ್ರಿ, ಪ್ರಧಾನಿ ಯಾರು ಆಗ್ಬೇಕಂತೀರಿ?
ನಾವೇನು ದುಡಿಯೋರು ನಾವು, ನಾವೇನು ಆಗೋಣ್ರಿ?
ಪ್ರಧಾನಿ ಪ್ರಧಾನಿ ಯಾರು ಆಗ್ಬೇಕಂತೀರಿ ಕೇಂದ್ರದೊಳಗ?
ಯಾರು ನಾವು ಹೇಳ್ದವ್ರು ಬೇರೆ ಆಗೋದಿಲ್ಲ, ನಮಗೆ ದುಡಿದು ಬಿಟ್ಟಿದ್ದಲ್ಲ.
ಇಲ್ಲಿ ಇಲ್ಲಿ ಮಾತಾಡ್ರಿ. ಹಾ, ಯಾವ ಯಾವ ಪಕ್ಷ ಬರ್ಬೇಕು, ಬಿಜೆಪಿನ ಅಥವಾ ಕಾಂಗ್ರೆಸ್ನ?
ಅಲ್ಲ, ನಾವು ಕಾಂಗ್ರೆಸ್ ಬರ್ಬೇಕು ರೀ, ಹತ್ರ ಕಾಂಗ್ರೆಸ್.
ಹಾ, ಕಾಂಗ್ರೆಸ್ ಬರ್ಬೇಕಾ?
ಹಾಂ.
ಲೋಕಸಭಾ ಎಲೆಕ್ಷನ್ ಐತಲ್ಲ, ಕೇಂದ್ರದೊಳಗೆ ಯಾರು ಪ್ರಧಾನಿ ಆಗ್ಬೇಕಂತ ಇಚ್ಛೆ ಐತಿ ನಿಮ್ದು?
ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಆಗ್ಬೇಕು.
ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಪಕ್ಷ.
ಯಾಕ?
ಅವರು ಬಡವ್ರಿಗೆ ಆಧಾರ ಮಾಡ್ರ, ಅನುಕೂಲ ಐತಿ ಬಡವ್ರ ಬಡವ್ರಿಗೆ
ಅವ್ರ ಗ್ಯಾರಂಟಿ ಯೋಜನೆ ಬಗ್ಗೆ ನಿಮ್ಮ
ಎಲ್ಲ ಅನುಕೂಲ ಆಗ್ಯಾವ್ರಿ.
ಕೇಂದ್ರದಾಗ ಯಾವ ಪಕ್ಷ ಬರ್ಬೇಕನ್ನೋ ಆಸೆ?
ಕೇಂದ್ರದಾಗ ಬಿ ಜೆ ಪಿನ ಬರ್ಬೇಕು ರೀ. ಬಿ ಜೆ ಪಿ ಅಂದ್ರೆ ಈ ದೇಶಕ್ಕೆ ಸೂಕ್ತವಾದ ಆಡಳಿತವನ್ನು ಕೊಡ್ತಾರೆ. ದೇಶ ಸುಭದ್ರತೆಯಿಂದ ಸಶಕ್ತ ಭಾರತವಾಗಿ ಉಳಿತೈತಿ. ಇಲ್ಲ ಅಯೋಗ್ಯರ ಕೈಯಾಗ ಏನಾರ ಕಾಂಗ್ರೆಸ್ ಆಡಳಿತಕ್ಕೆ ಬಂದ್ರೆ ಈ ದೇಶ ಪಾಕಿಸ್ತಾನ ಆಗೋದ್ರಲ್ಲಿ ನಿಶ್ಚಿತ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಶ್ವಗುರು ಏನಾದರೂ ಆಗ್ಬೇಕಂತಿತ್ತಂದ್ರೆ ಭಾರತ ದೇಶ ಪ್ರತಿಯೊಬ್ಬರು ಬಿ ಜೆ ಪಿಗೆ ವೋಟ್ ಮಾಡಬೇಕು. ಪ್ರತಿಯೊಬ್ಬರು ಯುವಕರು ಎಚ್ಚೆತ್ತುಕೊಳ್ಬೇಕು. ಈ ದೇಶದ ಉಳಿವಿಗೆ, ಇರುವಿಕೆಗೆ, ಮುಂದಿನ ಪೀಳಿಗೆಗೆ ಬಿ ಜೆ ಪಿ ಬರಲೇಬೇಕು. ಕಾಂಗ್ರೆಸ್ ಗ್ಯಾರಂಟಿ ಈಗ ನಿನ್ನೆ ಯತ್ನಾಳ್ ಜಿ ಅವ್ರು ಹೇಳ್ಯಾರಿ, ಈಗ ಲೋಕಸಭಾ ಚುನಾವಣೆ ಮುಗಿದಿಂದ ಗ್ಯಾರಂಟಿನೂ ಹೋಕತಿ, ಕಾಂಗ್ರೆಸ್ಸಿಗರ ಕೈಯ ಚೊಂಬುನು ಬರ್ತೈತಿ, ಇದು ಮಾತ್ರ ನಿಶ್ಚಿತ.
ಲೋಕಸಭಾ ಎಲೆಕ್ಷನ್ ಐತಲ್ಲ, ನಿಮ್ಮ ಒಲವು ಯಾರ ಪರವಾಗೈತಿ, ಕಾಂಗ್ರೆಸ್ ಅಥವಾ ಬಿಜೆಪಿ?
ಕಾಂಗ್ರೆಸ್.
ಏ ಕಾಂಗ್ರೆಸ್ ಯಾಕ?
ಕಾಂಗ್ರೆಸ್ ಹಾಕ್ತೀವಿ, ಬಿ ಜೆ ಪಿ ಹಾಕೋದಿಲ್ಲ.
ಅವರ ಆಡಳಿತ ವ್ಯವಸ್ಥೆನಾ ಅಥವಾ ಕೊಟ್ಟ ಗ್ಯಾರಂಟಿನಾ?
ಕರೆಂಟ್ ರೀ ಕೊಡ್ತಾರೆ, ಏನಾರು ಕೊಡಲಿ ರೀ.
ಏನು ಬಸ್ ಫ್ರೀ ಮಾಡ್ಯಾರ?
ಎಲ್ಲ ಬಸ್ ಫ್ರೀ ಐತಿ, ಎಲ್ಲ ಐತಿ. ಅವ ಕಾ ಇದು ಮಾಡ್ಯಾನ.
ನಿಮ್ಗೆ ಯಾವ ರೀತಿ ಸೌಲಭ್ಯ ಸಿಕ್ಕವು?
ನಾವು ಕಾಂಗ್ರೆಸ್ ರೀ.
ಸೌಲಭ್ಯ ಯಾವ ರೀತಿ ಸಿಕ್ಕವು ನಿಮ್ಗೆ?
ಸವಲತ್ತು ಐತ್ರಿ, ಎಲ್ಲ ಸವಲತ್ತು.
ಸರಿ, ಲೋಕಸಭಾ ಎಲೆಕ್ಷನ್ ಐತಲ್ರಿ, ನಿಮ್ಮ ಒಲವು ಯಾವ ಯಾವ ಪಕ್ಷದ ಕಡೆ ಐತೆ? ಒಂದು ಬಿಜೆಪಿನ ಅಥವಾ ಕಾಂಗ್ರೆಸ್ನ?
ಮೇಡಮ್, ಆ ದೇಶದಲ್ಲಿ ಯಾರು ಸರಿಯಾಗಿ ವರ್ಕ್ ಮಾಡ್ತಾ ಇದ್ದಾರೆ ಅವರಿಗೆ ನಮ್ಮ ಒಲವು ಕೊಡ್ತೇವೆ ರೀ ಮೇಡಮ್.
ಅಲ್ಲ, ಇದೇ ಪಕ್ಷ ಅನ್ನೋದು ಇರುತ್ತಲ್ಲ.
ಆವಾಗೇ ನಿರ್ಣಯ ಮಾಡ್ತೀವಿ ಮೇಡಮ್. ಮತದಾನ ದಿನ ದಿವಸ ನಿರ್ಣಯ ಮಾಡ್ತೀವಿ ಮೇಡಮ್.
ಲೋಕಸಭಾ ಐತಲ್ರಿ ಎಲೆಕ್ಷನ್, ಹಾಂ, ಅದ್ರ ಬ ಯಾವ ಪಕ್ಷದ ಬಗ್ಗೆ ನಿಮ್ಗೆ ಒಲವು ಐತಿ?
ಹ್ಞೂ ರೀ. ನಮಗೆ ಹೆಚ್ಚು ಅಂದ್ರೆ ಬಿ ಜೆ ಪಿ ರೀ.
ಬಿ ಜೆ ಪಿ ಯಾಕಂತೀರಿ?
ಯಾಕಂದ್ರೆ ಬಿ ಜೆ ಪಿ ಆತಂದ್ರೆ ಅಭಿವೃದ್ಧಿ ಕೆಲಸ ಆಕಾವೆ ರೀ.
ಹಾಂ
ಆಮೇಲೆ ಈಗ ಸೆಂಟ್ರಲ್ನಾಗ ನಮ್ಮ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಯವರು ಭಾಳಷ್ಟು ಕೆಲಸ ಮಾಡ್ಬಿಟ್ಟಿದ್ದಾರೆ ಈಗ.
ಹ್ಞೂ
ಹಾಂ, ಮೊದ್ಲು ಫೋನ್ಪೇ ಇದ್ದಿಲ್ಲ, ಎಲ್ಲ ಫೋನ್ಪೇ ಆಗ್ಯಾವೆ, ಗೂಗಲ್ ಪೇ ಆಗ್ಯಾವೆ, ಎಲ್ಲ ಹೆಣ್ಮಕ್ಳಿಗೆ ಫೆಸಿಲಿಟಿ ಚಲೋ ಐತಿ.
ಹಾಂ,
ಹ್ಞೂ ಹಿಂಗಾಗಿ ನಾವು ಯಾವಾಗಿದ್ದರೂ ನಾವು ಪಕ್ಕಾ ಬಿ ಜೆ ಪಿನೇ ರೀ.
ಮತ್ತು ಕಾಂಗ್ರೆಸ್ ಗ್ಯಾರಂಟಿ ಬಗ್ಗೆ
ಅದು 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 ನಾವು ಅದ್ರ ಬಗ್ಗೆ ಮಾತಾಡಂಗಿಲ್ಲ ರೀ, ನಾವು ಇದ್ರ ಬಗ್ಗೆ ಅಷ್ಟೇ ಮಾತಾಡ್ತೇವೆ.
ಇಲ್ಲಿ ಒಬ್ಬರು ಪ್ರಯಾಣಿಕರಿಗೆ ಕೇಳ್ತಾ ಇದ್ದೇನೆ. ಸರ್, ನಿಮ್ಮ ಮತ ಯಾರು, ನಿಮ್ಮ ಒಲವು ಯಾರ ಪರವಾಗಿ?
ಕಾಂಗ್ರೆಸ್ ರೀ.
ಕಾಂಗ್ರೆಸ್ ಯಾಕ್ರಿ?
ಈಗ ನೋಡಿದ್ರಲ್ಲ, ಎಲ್ಲ ಬಿ ಜೆ ಪಿ ಐತ್ರಿ, ಎಲ್ಲ ತುಟ್ಟಿ ಆಗೈತಿ, ಪ್ರತಿಯೊಂದು ಬೆಲೆ ಏರಿಕೆ, ಏನೂ ಅಭಿವೃದ್ಧಿ ಇಲ್ಲ. ಕಾಂಗ್ರೆಸ್ ಬಂದ್ರೆ ಅಭಿವೃದ್ಧಿ ಆಗತ್ತಂತೇಳಿ ಒಳ್ಳೆಯ ವರ್ಕ್ ಮಾಡ್ತಾರೆ ಕಾಂಗ್ರೆಸ್.
ಹ್ಞೂ ಮತ್ತು ಹತ್ತು ವರ್ಷ ಆಡಳಿತ ಕೊಡ್ತು ಬಿ ಜೆ ಪಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯನ?
ಹತ್ತು ವರ್ಷದಾಗ ನೀವೆಲ್ಲ ಪ್ರಾಡಕ್ಟ್ ಎಲ್ಲ ನೋಡ್ಕೊಂಬರ್ರಿ, ಎಲ್ಲರದ್ದು ರೇಟ್ ಜಾಸ್ತಿ ಆಗೈತಿ, ಯಾವುದೂ ಜಾಸ್ತಿ ಇಲ್ಲ, ಜಾಬ್ ಇಲ್ಲ.
ಹ್ಞೂ ಹ್ಞೂ
ಎಷ್ಟೋ ಯುವಕರು ಕಲ್ತು ಮನ್ಯಾಗ ಕುಂತಾರೆ, ಅವ್ರಿಗೆ ಹೊಸ ಜಾಬ್ ಕೊಡ್ತೀವಿ ಅಂದ್ರೆ ಜಾಬ್ ಕೊಟ್ಟಿಲ್ಲ.
ಹ್ಞೂ
ಈ ಥರ ನಾನಾ ಥರ ಭಾಳ ಸಮಸ್ಯೆ ಅದಾವೆ. ಕಾಂಗ್ರೆಸ್ ಬಂದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಈಗ ಕರ್ನಾಟಕ ನೋಡಿರಿ ಎಷ್ಟು ಅಭಿವೃದ್ಧಿ ಆಗೈತಿ, ಎಲ್ಲ ಬಸ್ಸಿಂದ ಫ್ರೀ ಮಾಡ್ಯಾರ. ಆ ಥರ ನಾನಾ ಯೋಜನೆ ಹೊಸವು ಬರ್ತಾವೆ ರೀ ಕಾಂಗ್ರೆಸ್ಸಿಂದ, ಒಳ್ಳೇದಾಗತ್ತೆ ರೀ.
ಹ್ಞೂ ಹ್ಞೂ
ಕಾಂಗ್ರೆಸ್ ಬಂದ್ರೆ ಬೆಸ್ಟ್, ನಾವು ವೋಟ್ ಕಾಂಗ್ರೆಸ್.
ಕೇಂದ್ರದಲ್ಲಿ ಯಾರು ಪ್ರಧಾನಿ ಆಗ್ಬೇಕಂತಾರೆ ಅಥವಾ ಯಾರು ಯಾವ ಪಕ್ಷ ಬರ್ಬೇಕಂತಾರೆ ಕೇಳೋಣ.
ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ ಸರ್?
ಕಾಂಗ್ರೆಸ್ ಬಂದರೆ ಒಳ್ಳೆಯದಾಗತ್ತೆ, ಬಡವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ
ಮಹಿಳೆಯರಿಗೂ ಈಗ ನೋಡಿರಿ ಎಲ್ಲ ಬಸ್ ಫ್ರೀ ಮಾಡಿದ್ದಾರೆ, ಮತ್ತು ರೇಷನ್ನಿಂದು ಅಮೌಂಟ್ ಕೊಡ್ತಾರೆ, ಮತ್ತು ಅನುಕೂಲ ಆಗೈತೆ. ಕಾಂಗ್ರೆಸ್ ಬಂದರೆ ಅನುಕೂಲ ಆಗತ್ತೆ.
ಅಂದರೆ ಕಾಂಗ್ರೆಸ್ ಕೊಟ್ಟ ಗ್ಯಾರಂಟಿ ಯೋಜನೆ ಬಗ್ಗೆ ಒಳ್ಳೇದಾಗೈತೆ ಅಂತ ಹೇಳ.
ಹ್ಞೂ ಹೌದು. ಮತ್ತು ಯುವಕರಿಗೂ ತುಂಬ ಹೆಲ್ಪ್ ಆಗುತ್ತೆ. ಈಗ ಮೋದಿಯವರು ಅವಾಗ ಹದಿನೈದು ಲಕ್ಷ ಅಮೌಂಟ್ ಹಾಕ್ತೀನಿ ಅಂದರು, ಅದು ಇಲ್ಲ. ಮತ್ತು ಯುವಕರಿಗೆ ಜಾಬ್ಸ್ ಇಲ್ಲ, ಏನೂ ಇಲ್ಲ. ಜಾಬ್ಸ್ ಎಷ್ಟೋ ಯುವಕರು ಖಾಲಿ ಇದ್ದಾರೆ, ಎಷ್ಟೋ ಯುವಕರು ಖಾಲಿ ಇದ್ದಾರೆ, ಜಾಬ್ಸೇ ಕೊಟ್ಟಿಲ್ಲ. ಮೋದಿಯವರು ಸುಳ್ಳು ಆಶ್ವಾಸನೆ ಕೊಡ್ತಾರೆ, ಬರೀ ಮಾತಿನ ಮಲ್ಲ, ಏನೂ ಇಲ್ಲ. ನಮ್ಗೆ ರಾಹುಲ್ ಗಾಂಧಿ ಬಂದರೆ ಚಲೋ ಆಗುತ್ತೆ.
ಲೋಕಸಭಾ ಚುನಾವಣೆ ಬಗ್ಗೆ ವ್ಯಾಪಾರಸ್ಥರಿದ್ದಾರೆ ನಮ್ಮ ಜೊತೆ, ಅವ್ರು ಏನು ಮಾತಾಡ್ತಾರೆ ಕೇಳೋಣ ಬರ್ರಿ.
ಏನು ಮಾಡ್ತೀರಾ ಅಕ್ಕ?
ನಾವೇನಿಲ್ರಿ, ಸಣ್ಣ ಅಂಗಡಿ.
ನಿಮ್ಮ ಒಲವು ಈ ಸಲ ಲೋಕಸಭಾ ಎಲೆಕ್ಷನ್ ಐತಲ್ಲ, ಯಾರ ಪರ, ಬಿ ಜೆ ಪಿ ಅಥವಾ ಕಾಂಗ್ರೆಸ್?
B J P.
Congress ಬೇಡ?
ಬೇಡ.
ನಿಮ್ಮ ಒಲವು B J P?
B J P, B J P.
ಕೇಂದ್ರದಲ್ಲಿ ಮೋದಿಜಿಯವ್ರು ಬರ್ಬೇಕು.
ಹಾಂ, ಬರ್ಬೇಕು, ಮೋದಿಜಿ ಬರ್ಬೇಕು.
ರಾಹುಲ್ ಗಾಂಧಿ ಬೇಡ?
ಬೇಡ, ಗ್ಯಾರಂಟಿ ಮೋದಿಜಿ ಬರ್ಬೇಕು.
ಮತ್ತೆ ಮತ್ತೆ ಈ ಕಾಂಗ್ರೆಸ್ ಬಂದ್ರೆ ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಾರ, ಅದಕ್ಕೆ?
ಬ್ಯಾಡ್ರಿ, ರೊಕ್ಕ ಬೇಡ. ಚಲೋ ಒಳ್ಳೆ ಕೆಲಸ ಯಾರು ಮಾಡ್ತಾರ ಅವ್ರು ಬೇಕು.
ದೇಶದ ಸುಭದ್ರೆಗೆ.
ಹೌದು, ಮೋದಿಜಿ ಒಳ್ಳೆಯವರು.
Thank you. Haveri ಮತ್ತು ಗದಗ ಲೋಕಸಭಾ ಮತಕ್ಷೇತ್ರ, ನಿಮ್ಮ ಒಲವು ಯಾವ ಪಕ್ಷದ ಕಡೆ ಐತಿ?
ನಮ್ಮದು ಕಾಂಗ್ರೆಸ್ ಪಕ್ಷದ ಕಡೆ ಮೇಡಮ್.
ಯಾಕ್ರಿ?
ಯಾಕಂದರೆ ಕಾಂಗ್ರೆಸ್ ಪಕ್ಷದವರು ಸಾಕಷ್ಟು ಕೆಲಸಗಳನ್ನ ಈಗ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಕೂಡ. ಆಮೇಲೆ ನಮ್ಮ ಮಹಿಳೆಯರಿಗೆ ಗೃಹಲಕ್ಷ್ಮಿ ಆಗಿರ್ಬೋದು, ಹಾಗೂ ಸ್ತ್ರೀಶಕ್ತಿ ಆಗಿರ್ಬೋದು, ಯುವಕರಿಗೆ ವಿದ್ಯಾನಿಧಿ ಆಗಿರ್ಬೋದು, ಹೀಗೆ ಹಲವಾರು ಸಾಮಾಜಿಕ ಕ್ಷೇತ್ರಗಳನ್ನ ಅವ್ರು ಮಾ ಕೆಲಸಗಳನ್ನ ಅವ್ರು ಮಾಡ್ತಾ ಇರೋದ್ರಿಂದ ನಮ್ಮ ಒಲವು ಈ ಸದ್ಯಕ್ಕೆ ನಾವು ಕಾಂಗ್ರೆಸ್ಸಿಗೆ ಮಾಡ್ಬೇಕು ಅಂದ್ಕೊಂಡಿದ್ದೀವಿ.
ಆಂಟಿ, ಲೋಕಸಭಾ ಮತಕ್ಷೇತ್ರ, ಈ ಸಲ ನಿಮ್ಮ ಒಲವು ಯಾರ ಪರವಾಗಿ ಐತೆ?
ಹೇಳ್ರಿ. ನಮ್ಮದು ಬಿ ಜೆ ಪಿ ಪರವಾಗಿ ಐತೆ ನೋಡಿ. ಅಂದರೆ ಹ್ಞೂ, ಈ ವರ್ಷ ರೀ, ವರ್ಷ ವರ್ಷ ಕಾಂಗ್ರೆಸ್ ಹಾಕಿವಿ ರೀ.
ನಿಮ್ಮ ಒಲವು ಬಿ ಜೆ ಪಿಗೆ? ಹೌದಾ?
ಆಯ್ತು.
ಹಾಂ ಹಾಂ thank you.
Welcome.
ಈ ಈ ಈ ವರ್ಷ ಯಾಕೆ ಚೇಂಜ್ ಮಾಡಿದ್ರಿ?
ಹ್ಞೂ, ಚೇಂಜ್ ಮಾಡಿದ್ರೆ ಹಂಗೆ ಮತ್ತೆ.
ಅಲ್ಲ, ಈ ವರ್ಷ ಯಾಕೆ ಚೇಂಜ್ ಮಾಡಿದ್ರಿ ಓಟ್ ಹಾಕೋದು?
ಚೇಂಜ್ ಮಾಡ್ಬೇಕಂತ ಮನ್ಸು ಬಂತು, ಚೇಂಜ್ ಮಾಡಿದ್ದೀವಿ ರೀ.
ಅಂದ್ರೆ ಆಡಳಿತ ವ್ಯವಸ್ಥೆ ನೋಡಿ ಚೇಂಜ್ ಮಾಡ್ಬೇಕಾಗಿತ್ತಲ್ಲ.
ಹೌದು ಹೌದು ರೀ, ನಮ್ಮ ಮನ್ಸು ಆಯ್ತಲ್ಲ ರೀ ಇವಾಗ, ಅದಕ್ಕೆ ಚೇಂಜ್ ಮಾಡಿದ್ದೀವಿ ರೀ ನಾವು ಇವತ್ತು.
ವ್ಯಾಪಾರಸ್ಥ ಏನಂತಿದ್ದಾರೆ, ನಮ್ಮ ಮತ ನಮ್ಮ ಇಷ್ಟ ಅಂತ ಹೇಳಿ ಹೇಳ್ತಾ ಇದ್ದಾರೆ. Thank you ರೀ.
Welcome.